ಮಾಡ್ತೀವಿ.
ಸರ್ ಯೋಗೀಶ್
ಸರ್, ಚನ್ನಪಟ್ಟಣ ಉಪಚುನಾವಣೆ ವಿಚಾರವಾಗಿ ಸರ್,
ಮಾಜಿ ಶಾಸಕ
ಸರ್,
ಚನ್ನಪಟ್ಟಣ ಉಪಚುನಾವಣೆಗೆ ಏನ್ ಹೇಳ್ತೀರಾ ಸರ್ ಜನತೆಗೆ, ಚನ್ನಪಟ್ಟಣ ಜನತೆಗೆ?
ಏನ್ ಹೇಳ್ತೀವಿ? ಕೆಲಸ ಅವ್ರೆ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ರಾಮನಗರ ಜಿಲ್ಲೆ ಇವಾಗ ಪೂರ್ತಿ ಇವಾಗ ಕಾಂಗ್ರೆಸ್ ಮಯ ಆಯಿತು.
ಎಲ್ಲ ಸುಮ್ಮನೆ ಅವೆಲ್ಲ ದುರಂಕಾರದ ಮಾತುಗಳು, ಪೂರ್ತಿ ಕಡಿಮೆ ಜಾಸ್ತಿ ಕಡಿಮೆ ಎಲ್ಲ ಅವೆಲ್ಲ. ಅವಕಾಶ ರೂಲಿಂಗ್ ಪಾರ್ಟಿ ಐತೆ ಅಂತೇಳಿ ಅವಕಾಶ ಮಾಡಿಕೊಟ್ಟವ್ರೆ. CP Yogeshwar ಅವ್ರಿಗೊಂದು ಅವಕಾಶ ಕೊಟ್ಟವ್ರೆ. DK Shivakumar ಅವರ ಕಾರ್ಯ, ಮುಖ್ಯಮಂತ್ರಿಗಳ ಕಾರ್ಯ, ನಮ್ಮ ಸರ್ಕಾರದ ಕಾರ್ಯನ ಮೆಚ್ಚಿ ಜನ ಓಟ್ ಹಾಕವ್ರೆ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕು.
ಸರ್, ಯೋಗೀಶ್ವರ್ ಒಂದು ಮಾತು ಹೇಳಿದ್ದಾರೆ, JDSನ 18 ಶಾಸಕರನ್ನೂ ಬೇಕಾದ್ರೆ ಆಪರೇಷನ್ ಮಾಡಿ ಕಾಂಗ್ರೆಸ್.
ಅದು ಅವ್ರನ್ನೇ ಕೇಳ್ಬೇಕು ನೀವು, ನಮಗೆ ಅವೆಲ್ಲ ಗೊತ್ತಿಲ್ಲ. ಅಷ್ಟೊಂದು ಶಕ್ತಿ ನಮಗಿಲ್ಲ, ನಾವಿನ್ನೂ ಸ್ವಲ್ಪ ಶಕ್ತಿ ಕಡಿಮೆ ಇರೋದು.
ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗುವಂಥ ಸಂಭವ ಐತೆ ಅಂತ ಹೇಳ್ಬಿಟ್ಟು ಮಾಧ್ಯಮಗಳು ಬಿಂಬಿಸ್ತಾರೆ.
ನಾವು ಕೊಡ್ತೀವಿ ಅಂತ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳವ್ರೆ, ನೋಡುವ ಆ ಟೈಮ್ಗೆ ಏನೇನು ಆಗ್ತದೆ ಅಂತ ಹೈಕಮಾಂಡ್ ಕೂಡ ತೀರ್ಮಾನ ಮಾಡ್ತಾರೆ.
ಈಗ ನೀವು ಒಬ್ರು ಆಕಾಂಕ್ಷಿ.
ಪ್ರಬಲ ಸರ್.
ಆಕಾಂಕ್ಷೆ ಎಲ್ಲ ಮಾಡ್ಲೇಬೇಕಲ್ವನ್ರಿ?
ಪ್ರಬಲ ಆಕಾಂಕ್ಷಿ,
ಹಾಂ
ಎಷ್ಟು ದಿವಸ ಪೊಲೀಸ್ ಕೆಲಸ? ನಮ್ಗಿನ್ನೂ ಪೊಲೀಸ್ನವರಾಗಿದ್ರೆ ಇಷ್ಟೊತ್ತಿಗೆಲ್ಲ ಪ್ರಮೋಷನ್ ಸಿಕ್ಕಿ DYSP ಆಗ್ಬಿಡೋರು 35 ವರ್ಷಕ್ಕೆ. ನಮ್ಗಿನ್ನೂ ಪ್ರಮೋಷನ್ ಸಿಕ್ಕಿಲ್ಲ, ಬರೀ ಅಲ್ಲೇ ಇದೀವಿ ನಾವು.
ಅದು ಪ್ರಬಲವಾದ ಆಕಾಂಕ್ಷಿನ ಸರ್, ಪ್ರಬಲವಾಗಿ
ಪ್ರಮೋಷನ್ ಕೇಳ್ತಾ ಇದ್ದೀವಿ.
ಅಲ್ಲ, ನೀವೇ ಕೇಳಿದ್ದೆ,
ಒತ್ತಾಯ ಮಾಡ್ತಾ ಇದ್ದೀರಾ ಸರ್?
ಪ್ರಬಲ ಅಲ್ಲ, ಆಗ್ಲೇಬೇಕು, ಆಗ್ಲೇಬೇಕು ಅಂತ ಹೇಳ್ತಾ ಇದ್ದೀನಲ್ಲ, ಒತ್ತಾಯ ಏನದು, ಆಗ್ಲೇಬೇಕು, ಈ ಬಾರಿ ಆಗ್ಲೇಬೇಕು.
ಒತ್ತಾಯ ಮಾಡಿದ್ದೀರಾ ಸರ್? ಅಲ್ಲ, ಒತ್ತಾಯ ಮಾಡಿದ್ದೀರಾ ಸರ್? ಹೇಗೆ? ಈಗಾಗಲೇ ಬೇರೆ ಬೇರೆ ಲಾಬಿ ನಡೆಸ್ತಾ ಇದ್ದಾರೆ.
ಲಾಬಿ ನಾನೇ ನಡೆಸ್ಬೇಕು, ಗೊತ್ತಿಲ್ವ ಯಾರು ಸೀನಿಯಾರಿಟಿ, ಯಾರು ಕೆಲಸ ಮಾಡೋರೆ, ಏನ್ ಮಾಡೋರೆ, ಮೊನ್ನೆ ಉಪಚುನಾವಣೆಯಲ್ಲಿ ಯಾರ್ಯಾರ ಶಕ್ತಿ ಏನು, ಯಾರ್ಯಾರು ಏನೇನು ಕೆಲಸ ಮಾಡೋದಿಲ್ಲ ಗೊತ್ತದಲ್ಲ, ಹೈಕಮಾಂಡ್ ಗಮನಕ್ಕೆ ಬಂದಲ್ಲ.
ಸರ್, ಯೋಗೀಶ್ವರ್ಗೆ ಏನೋ ಕೊಡ್ತಾರೆ ಅಂತ ಒಂದು ಮಾತು.
ಇರ್ಲಿ, ಅವರು ಆಕಾಂಕ್ಷಿ, ಅವರು ಆಸೆ ಇರಲ್ವ? ಯಾವ ಮನುಷ್ಯನಿಗೆ ಆಸೆ ಇರಲ್ಲ ಮಂತ್ರಿ ಆಗ್ಬೇಕು ಅಂತ?
ಹೌದು
ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ. ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಸೋಲೂರು ಹೋಬಳಿ ಮಾಗಡಿಗೆ ಸೇರಿಸೋ ವಿಚಾರವಾಗಿ ಏನಾಗಿದೆ ಸರ್?
ಖಂಡಿತ ಮಾಡಿಲೇ ಇರ್ತದೆ, ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ.
Thanks
ಮಾಡ್ತೀವಿ.
sir. Channapatna
Sir, Yogish
ಮಾಜಿ ಶಾಸಕ
ಉಪಚುನಾವಣೆ ವಿಚಾರವಾಗಿ ಸರ್, ಚನ್ನಪಟ್ಟಣ ಉಪಚುನಾವಣೆಗೆ ಏನ್ ಹೇಳ್ತೀರಾ ಸರ್ ಜನತೆಗೆ, ಚನ್ನಪಟ್ಟಣ ಜನತೆಗೆ?
ಸರ್,
ಏನ್ ಹೇಳ್ತೀವಿ? ಕೆಲಸ ಅವ್ರೆ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ.
ರಾಮನಗರ ಜಿಲ್ಲೆ ಇವಾಗ ಪೂರ್ತಿ ಇವಾಗ ಕಾಂಗ್ರೆಸ್ ಮಯ ಆಯಿತು.
ಎಲ್ಲ ಸುಮ್ಮನೆ ಅವೆಲ್ಲ ದುರಂಕಾರದ ಮಾತುಗಳು, ಪೂರ್ತಿ ಕಡಿಮೆ ಜಾಸ್ತಿ ಕಡಿಮೆ ಎಲ್ಲ ಅವೆಲ್ಲ. ಅವಕಾಶ ರೂಲಿಂಗ್ ಪಾರ್ಟಿ ಐತೆ ಅಂತೇಳಿ ಅವಕಾಶ ಮಾಡಿಕೊಟ್ಟವ್ರೆ. CP Yogeshwar ಅವ್ರಿಗೊಂದು ಅವಕಾಶ ಕೊಟ್ಟವ್ರೆ. DK Shivakumar ಅವರ ಕಾರ್ಯ, ಮುಖ್ಯಮಂತ್ರಿಗಳ ಕಾರ್ಯ, ನಮ್ಮ ಸರ್ಕಾರದ ಕಾರ್ಯನ ಮೆಚ್ಚಿ ಜನ ಓಟ್ ಹಾಕವ್ರೆ. ಅದನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವೆಲ್ಲ ಮಾಡಬೇಕು.
ಸರ್, ಯೋಗೀಶ್ವರ್ ಒಂದು ಮಾತು ಹೇಳಿದ್ದಾರೆ, JDSನ 18 ಶಾಸಕರನ್ನೂ ಬೇಕಾದ್ರೆ ಆಪರೇಷನ್ ಮಾಡಿ ಕಾಂಗ್ರೆಸ್.
ಅದು ಅವ್ರನ್ನೇ ಕೇಳ್ಬೇಕು ನೀವು, ನಮಗೆ ಅವೆಲ್ಲ ಗೊತ್ತಿಲ್ಲ. ಅಷ್ಟೊಂದು ಶಕ್ತಿ ನಮಗಿಲ್ಲ, ನಾವಿನ್ನೂ ಸ್ವಲ್ಪ ಶಕ್ತಿ ಕಡಿಮೆ ಇರೋದು.
ಡಿಸೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಆಗುವಂಥ ಸಂಭವ ಐತೆ ಅಂತ ಹೇಳ್ಬಿಟ್ಟು ಮಾಧ್ಯಮಗಳು ಬಿಂಬಿಸ್ತಾರೆ.
ನಾವು ಕೊಡ್ತೀವಿ ಅಂತ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳವ್ರೆ, ನೋಡುವ ಆ ಟೈಮ್ಗೆ ಏನೇನು ಆಗ್ತದೆ ಅಂತ ಹೈಕಮಾಂಡ್ ಕೂಡ ತೀರ್ಮಾನ ಮಾಡ್ತಾರೆ.
ಈಗ ನೀವು ಒಬ್ರು ಆಕಾಂಕ್ಷಿ.
ಪ್ರಬಲ ಸರ್.
ಆಕಾಂಕ್ಷೆ ಎಲ್ಲ ಮಾಡ್ಲೇಬೇಕಲ್ವನ್ರಿ?
ಪ್ರಬಲ ಆಕಾಂಕ್ಷಿ,
ಹಾಂ
ಎಷ್ಟು ದಿವಸ ಪೊಲೀಸ್ ಕೆಲಸ? ನಮ್ಗಿನ್ನೂ ಪೊಲೀಸ್ನವರಾಗಿದ್ರೆ ಇಷ್ಟೊತ್ತಿಗೆಲ್ಲ ಪ್ರಮೋಷನ್ ಸಿಕ್ಕಿ DYSP ಆಗ್ಬಿಡೋರು 35 ವರ್ಷಕ್ಕೆ. ನಮ್ಗಿನ್ನೂ ಪ್ರಮೋಷನ್ ಸಿಕ್ಕಿಲ್ಲ, ಬರೀ ಅಲ್ಲೇ ಇದೀವಿ ನಾವು.
ಅದು ಪ್ರಬಲವಾದ ಆಕಾಂಕ್ಷಿನ ಸರ್, ಪ್ರಬಲವಾಗಿ
ಪ್ರಮೋಷನ್ ಕೇಳ್ತಾ ಇದ್ದೀವಿ.
ಅಲ್ಲ, ನೀವೇ ಕೇಳಿದ್ದೆ,
ಒತ್ತಾಯ ಮಾಡ್ತಾ ಇದ್ದೀರಾ ಸರ್?
ಪ್ರಬಲ ಅಲ್ಲ, ಆಗ್ಲೇಬೇಕು, ಆಗ್ಲೇಬೇಕು ಅಂತ ಹೇಳ್ತಾ ಇದ್ದೀನಲ್ಲ, ಒತ್ತಾಯ ಏನದು, ಆಗ್ಲೇಬೇಕು, ಈ ಬಾರಿ ಆಗ್ಲೇಬೇಕು.
ಒತ್ತಾಯ ಮಾಡಿದ್ದೀರಾ ಸರ್? ಅಲ್ಲ, ಒತ್ತಾಯ ಮಾಡಿದ್ದೀರಾ ಸರ್? ಹೇಗೆ? ಈಗಾಗಲೇ ಬೇರೆ ಬೇರೆ ಲಾಬಿ ನಡೆಸ್ತಾ ಇದ್ದಾರೆ.
ಲಾಬಿ ನಾನೇ ನಡೆಸ್ಬೇಕು, ಗೊತ್ತಿಲ್ವ ಯಾರು ಸೀನಿಯಾರಿಟಿ, ಯಾರು ಕೆಲಸ ಮಾಡೋರೆ, ಏನ್ ಮಾಡೋರೆ, ಮೊನ್ನೆ ಉಪಚುನಾವಣೆಯಲ್ಲಿ ಯಾರ್ಯಾರ ಶಕ್ತಿ ಏನು, ಯಾರ್ಯಾರು ಏನೇನು ಕೆಲಸ ಮಾಡೋದಿಲ್ಲ ಗೊತ್ತದಲ್ಲ, ಹೈಕಮಾಂಡ್ ಗಮನಕ್ಕೆ ಬಂದಲ್ಲ.
ಸರ್, ಯೋಗೀಶ್ವರ್ಗೆ ಏನೋ ಕೊಡ್ತಾರೆ ಅಂತ ಒಂದು ಮಾತು.
ಇರ್ಲಿ, ಅವರು ಆಕಾಂಕ್ಷಿ, ಅವರು ಆಸೆ ಇರಲ್ವ? ಯಾವ ಮನುಷ್ಯನಿಗೆ ಆಸೆ ಇರಲ್ಲ ಮಂತ್ರಿ ಆಗ್ಬೇಕು ಅಂತ?
ಹೌದು.
ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ. ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಸೋಲೂರು ಹೋಬಳಿ ಮಾಗಡಿಗೆ ಸೇರಿಸೋ ವಿಚಾರವಾಗಿ ಏನಾಗಿದೆ ಸರ್?
ಖಂಡಿತ ಮಾಡಿಲೇ ಇರ್ತದೆ, ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ.
Thanks.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.